Mahendra Singh Dhoni team ಇಂಡಿಯಾದ ಗ್ರೇಟೆಸ್ಟ್ ಕ್ಯಾಪ್ಟನ್. ತಮ್ಮ ಬದುಕಿನಲ್ಲಿ ಹಲವು ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ಯುವ ಆಟಗಾರರ ಪಾಲಿನ ಮೆಂಟರ್ ಆಗಿ, ಬಿಸ್ನೆಸ್ಮನ್ ಆಗಿ, ದೇಶ ಕಾಯುವ ಸೈನಿಕನಾಗಿ ಮಾತ್ರವಲ್ಲದೆ ಸಿನಿಮಾ ಪ್ರೊಡ್ಯೂಸರ್ ಧೋನಿಯನ್ನೂ ನೋಡಿದ್ದೇವೆ. ಸಾವಿರಾರು ಕೋಟಿಯ ಒಡೆಯ ಮಾಹಿ ರೈತ ಅನ್ನುವುದನ್ನ ಮರೆಯೋ ಹಾಗಿಲ್ಲ. ಧೋನಿ ರೈತನಾದ ಹಿಂದೆ ಇಂಟ್ರೆಸ್ಟಿಂಗ್ ಕಥೆ ಇದೆ. ಹೌದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ದೂರವಾಗಿದ್ದ ಮಾಹಿ ಬಳಿಕ ಬಹುಪಾಲು Ranchi ಯಲ್ಲೇ ಕಳೀತಿದ್ದಾರೆ. ಈ ಫಾರ್ಮ್ ಹೌಸ್ನಲ್ಲಿ ನಲವತ್ತು ಎಕರೆ ಜಮೀನು ಹೊಂದಿರುವಂತಹ ಧೋನಿಗೆ ಫುಲ್ ಟೈಮ್ ರೈತನಾಗಬೇಕು ಅನ್ನುವಂಥ ಬಯಕೆ ಇತ್ತು. ಅದೇಗೂ ಕ್ರಿಕೆಟ್ನಿಂದ ದೂರವಾಗಿದ್ದಂಥ ಮಾಹಿ ಸುಖ ಸುಮ್ನೆ ಕಾಲ ಕಳೀತಾ ಇದ್ರು. ಹೀಗಾಗಿ ಇದೇ ಫುಲ್ ಟೈಮ್ ಫಾರ್ಮರ್ ಆಗೋಕೆ ಸಕಾಲ ಅಂತ ತಿಳಿದ ಮಾಹಿ ನಲವತ್ತು ಎಕರೆ ಜಮೀನಿನ ಪೈಕಿ ನಾಲ್ಕರಿಂದ ಐದು ಎಕರೆಯಲ್ಲಿ ಕೃಷಿ ಮಾಡೋಕೆ ಆರಂಭಿಸಿದ್ರು. ಆ ಮೂಲಕ ಫುಲ್ ಟೈಮ್ ಕೃಷಿಕನಾದ್ರು. ಈ ವಿಚಾರವನ್ನ ಸ್ವತಃ ಧೋನಿಯೇ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.